ಇನ್ನು Chitradurga ಲೋಕಸಭಾ ಕ್ಷೇತ್ರದಿಂದ MP Renukacharya ಅವರ ಸಹೋದರರಾಗಿರುವ, ಹಿರಿಯ ಸಹೋದರರಾಗಿರುವಂತಹ MP Darakeswaraiah ಅವರು ಇದೀಗ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. Chitradurga ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಕುರಿತಂತೆ ಅವ್ರನ್ನ ಪ್ರಶ್ನೆ ಕೇಳಿದಾಗ ಅವರು, ನಾನು ಜಂಗಮ ಪ್ರಮಾಣ ಪತ್ರದಲ್ಲಿ, ಅಂದ್ರೆ ಬೇಡ ಜಂಗಮ ಪ್ರಮಾಣ ಪತ್ರದಡಿ 4ನೇ ಬಾರಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದೀನಿ ಅಂತ Renukacharya ಸಹೋದರ ತಿಳಿಸಿದ್ದಾರೆ. ಅದು ಎಸ್ಸಿ ಮೀಸಲಾತಿ ಕ್ಷೇತ್ರ ಆಗಿದೆ. Chitradurga ಕ್ಷೇತ್ರಕ್ಕೆ ಮಾಜಿ ಶಾಸಕ MP Renukacharya ಅವರ ಸಹೋದರ ಸ್ಪರ್ಧೆಗೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಎಸ್ಸಿ ಮೀಸಲಾತಿ ಕ್ಷೇತ್ರದಿಂದ Renukacharya ಅಣ್ಣ, ಪತ್ನಿಗೆ ಡಾಕ್ಟರ್ MP Darakeswaraiah, ಪತ್ನಿ ಎಂಇ ಸುಜಾತ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಡಾಕ್ಟರ್ MP Darakeswaraiah ನಾಮಪತ್ರ ಸ್ವೀಕೃತವಾಗಿದ್ದು, ಪತ್ನಿ ನಾಮಪತ್ರ ತಿರಸ್ಕೃತವಾಗಿದೆ. ಬೇಡ ಜಂಗಮ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದು ನಾಮಪತ್ರವನ್ನ ಸಲ್ಲಿಸಿದ್ರು.